ಅದು ಸಿಎಂ ಸಿದ್ದರಾಮಯ್ಯ, ರಾಜ್ಯಪಾಲರು ಸಾಕ್ಷಿಯಾಗಿದ್ದ ಸರ್ಕಾರಿ ಕಾರ್ಯಕ್ರಮ. ಅದೇ ಸ್ಥಳದಲ್ಲಿ ಅಲ್ಲೊಬ್ಬ ಆಸಾಮಿ ಆತಂಕ ಸೃಷ್ಟಿಸಿದ್ದ. ವಶಕ್ಕೆ ಪಡೆದ ಪೊಲೀಸರು ತನಿಖೆ ನಡೆಸ್ತಾ ಇದ್ದಂತೆ ಅವನ ಇತಿಹಾಸವೇ ಬಯಲಾಗಿದೆ.
ಮೀಡಿಯಾ ಪಾಸ್ ಹಿಡಿದು ಗ್ರೌಂಡ್ಗೆ ಎಂಟ್ರಿ. ಸಿಎಂ ಎದುರು ಭಿತ್ತಿಪತ್ರ, ಕೇಸ್ ಜಡಿದ ಖಾಕಿ. ಇದೊಂದು ಘಟನೆ ಪೊಲೀಸರನ್ನೇ ಬೆಚ್ಚಿ ಬೀಳಿಸಿತ್ತು. ಖಾಕಿ ಭದ್ರತಾ ವೈಫಲ್ಯ ಎದ್ದು ಕಾಣ್ತಿತ್ತು. ಸಾವಿರಾರು ಪೊಲೀಸರು, ಹತ್ತಾರು ಸೆಕ್ಯೂರಿಟಿ ಚೆಕ್ ನಡುವೆಯೂ ವ್ಯಕ್ತಿಯೊಬ್ಬ ರಾಜಾರೋಷವಾಗಿ ಸಿಎಂ ಎದುರು ಭಿತ್ತಿಪತ್ರ ಪ್ರದರ್ಶಿಸಿದ್ದ. ಇಷ್ಟಕ್ಕೂ ಈತನ ಹೆಸರು ಪರಶುರಾಮ್. ಮೈಸೂರಿನ ನಿವಾಸಿಯಾಗಿರೋ ಈತ ಸರ್ಕಾರಿ ಕೆಲಸದ ಕನಸು ಕಂಡಿದ್ದ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಕೆಪಿಎಸ್ಸಿ ಪರೀಕ್ಷೆ ಬರೆದಿದ್ದ. ಆದರೆ ಕಾರಣಾಂತರಗಳಿಂದ ಅಂದಿನ ಸರ್ಕಾರ ಪರೀಕ್ಷಾ ಫಲಿತಾಂಶವನ್ನ ತಡೆ ಹಿಡಿದಿತ್ತು. ಸರ್ಕಾರದ ನಿರ್ಧಾರದಿಂದ ತನ್ನ ಸರ್ಕಾರಿ ಕೆಲಸದ ಕನಸಿಗೆ ಕುತ್ತು ಬಂದಿದೆ ಅಂತ ಭಾವಿಸಿದ್ದ ಪರಶುರಾಮ್ ಅಂದಿನಿಂದ ಸರ್ಕಾರದ ಮೇಲೆ ಹಗೆ ಸಾಧಿಸಿದ್ದ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಗಮನ ಸೆಳೆಯೋಕೆ ಪ್ಲಾನ್ ಮಾಡಿದ್ದ. ಮೈಸೂರಿನಿಂದ ರೈಲಿನಲ್ಲೇ Bengaluru ಇಗೆ ಎಂಟ್ರಿ ಕೊಟ್ಟಿದ್ದ. ಪಾಕ್ಷಿಕ ಪತ್ರಿಕೆಯೊಂದರ ವರದಿಗಾರ ಅಂತ ಮಾಣಿಕ್ ಶಾ ಗ್ರೌಂಡ್ಗೆ ನುಗ್ಗಿದ್ದ. ಗಣರಾಜ್ಯೋತ್ಸವ ಸಂಭ್ರಮದ ವೇಳೆಯೇ ಸಿಎಂ ಎದುರು ಪ್ಲೇ ಕಾರ್ಡ್ ಪ್ರದರ್ಶನ ಮಾಡಿದ್ದ. ಇದೇ ಆರೋಪಿ ವಿರುದ್ಧ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಕೇಸ್ ದಾಖಲಾಗಿವೆ. ವಿಚಾರಣೆ ವೇಳೆ ಆರೋಪಿ ವಿರುದ್ಧ ಮತ್ತಷ್ಟು ಸಂಗತಿಗಳು ಬಯಲಾಗಿವೆ. ಆರೋಪಿ ಪರಶುರಾಮ್ ಸರ್ಕಾರಿ ಕೆಲಸಕ್ಕಾಗಿ ಅಲೆದು ಅಲೆದು ಬೇಸತ್ತಿದ್ದ. ಸರ್ಕಾರದ ವಿರುದ್ಧ ಕಡುಕೋಪ ಹೊಂದಿದ್ದ. ಎರಡ್ ಸಾವಿರದ ಹದಿನೇಳರ ಫೆಬ್ರವರಿಯಲ್ಲಿ ಇದೇ ಮಾದರಿ ಸರ್ಕಾರಿ ಕಾರ್ಯಕ್ರಮಕ್ಕೆ ನುಗ್ಗಿದ್ದ. ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಡೀತಿದ್ದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಎದುರೇ ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದ. ಬಳಿಕ ಕಂಠೀರವ ಕ್ರೀಡಾಂಗಣದಲ್ಲಿ ಪಟಾಕಿ ಸಿಡಿಸಿ ಆತಂಕ ಮೂಡಿಸಿದ್ದ.
ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅವ್ರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಅವರನ್ನು ದಸ್ತಗಿರಿ ಮಾಡಿದ್ದೇವೆ. ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಎಕ್ಸಾಮ್ ಬರೆದಿರಂತೆ ಕೆ ಪಿ ಎಸ್ ಸಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಬಿಟ್ಟೇಳಿ ಎಲ್ಲ ಇಲಾಖೆಗಳಿಂದ ಅವರು ಒಂದು ಪತ್ರವನ್ನು ತೆಗೆದುಕೊಂಡು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವಾಗ ಕೊಡೋಕ್ಕೆ ಬರ್ತಾ ಇದ್ರಂತೆ. ಆ ಹಿನ್ನೆಲೆ ನಿನ್ನೆ ಕೂಡ ಅವ್ರು ಬಂದಿದ್ದಾರೆ. ಬಂದಾಗ ಈ ಥರ ಘಟನೆ ಆಗಿದೆ. ಅವ್ರಿಗೆ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಿಸಿಕೊಂಡು ದಸ್ತಗಿರಿ ಮಾಡಿದ್ದೀವಿ.
ಸದ್ಯ ಪೊಲೀಸರು ಪರಶುರಾಮ್ ವಿರುದ್ಧ ಕೇಸ್ ದಾಖಲಿಸಿ ಜೈಲು ದಾರಿ ತೋರಿಸಿದ್ದಾರೆ. ಸೆಲ್ನಲ್ಲೂ ಪರಶುರಾಮ್ ನನಗೆ ನ್ಯಾಯ ಬೇಕು, ಇಲ್ಲ ಪರಿಹಾರ ಬೇಕು ಅಂತ ಪಟ್ಟು ಹಿಡಿದಿದ್ದಾನಂತೆ. Rachappa G Nayak, T V nine, Bengaluru.